ನಾನು MS ಶಿವಕುಮಾರಸ್ವಾಮಿ. ಎಚ್ಚೆಸ್ಕೆ ಸಮಗ್ರ ಪ್ರಬಂಧಗಳು ಕೇಳುತ್ತಿಗೆ ಅಭಿಯಾನದಲ್ಲಿ ನಾನು ಇಂದು ಓದುತ್ತಿರುವ ಪ್ರಬಂಧ ಮೋಡದ ಮಾಯೆ. ಶರತ್ಕಾಲದ ಮುಂಜಾನೆ ಎಲ್ಲೆಲ್ಲೂ ಚೆಲ್ಲಾಡಿದ ಚೆಂಬೆಳಕಿನ ಧಾರೆ, ಎಳೆಯ ಮಾವಿನ ಚಿಗುರಿನಂತೆ ಬಿಸಿಲಿನ ಹರಹು, ಎದುರಿನ ತೆಂಗಿನ ಮರದ ಗರಿಗಳ ನಡುವೆ ತೂರಿ ಬಂದು ಗರಿಗಳು ಅಲ್ಲಾಡಿದಂತೆ ತೂರಾಡುವ ಸೂರ್ಯಕಿರಣಗಳ ಮಾಯೆ. ನಮ್ಮ ಬೀದಿಯ ಬದಿಯಲ್ಲೂ ಈಗ ಸಾಲು ಮರಗಳು ಸೊಂಪಾಗಿ ಬೆಳೆದಿವೆ. ಬರಡಾಗಿದ್ದ ಬೀದಿಗೆ ಈಗ ಹಸುರು ಮರಗಳ ಸಾಲು ಲಷ್ಕರಿ ಕವಾಯತು. ಗಾಳಿ ಬೀಸಿದ ಹಾಗೆ ಅವುಗಳ ಕೊಂಬೆರೆಂಬೆಗಳು ಸಂಭ್ರಮದಿಂದ ಚಾಮರ ಬೀಸಾಡುತ್ತವೆ. ಮರಗಳ ಆಗಮನದಿಂದ ಹಕ್ಕಿಗಳಿಗೂ ಈಗ ಚೆಲುದಾಣ ನಿಲುದಾಣ. ಬೀಸಾಡುವ ಕೊಂಬೆಗಳ ಮೇಲೆ ಕೂತು ಆ ಕೊಂಬೆಗಳ ಚಲನೆಗೆ ಅನುಗುಣವಾಗಿ ಸಮತೋಲ ಕಾಯ್ದುಕೊಳ್ಳಲು ಆ ಹಕ್ಕಿಗಳು ರೆಕ್ಕೆಗಳನ್ನು ಬಡಿದು ಕಾಲುಗಳನ್ನು ಅತ್ತ ಇತ್ತ ಸರಿಸುತ್ತವೆ. ನೃತ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿವೆಯೋ ಎಂಬ ಹಾಗೆ. ಜೊತೆಗೆ ಕಾಕಾ ಎಂಬ ಸಂಭ್ರಮ ಬೇರೆ. ಬೆಳಕು ಹರಿಯುವಾಗಲೇ ಕೇಳಿಬರುವ ಹಕ್ಕಿಗಳ ಕಲರವಕ್ಕೆ, ಕಾಗೆಗಳ ಕಾಕಾ ಧ್ವನಿಗೆ, ಕೋಗಿಲೆಯ ಕುಹುಗುಡುವಿಕೆಗೆ ಎಚ್ಚರಗೊಂಡೇ ಅಭ್ಯಾಸವಾಗಿದ್ದ ನನಗೆ ಪಟ್ಟಣದಲ್ಲಿ ಈ ಅನುಭವವನ್ನು ಕಟ್ಟಿಕೊಡುವವರು ಯಾರೂ ಇಲ್ಲವಲ್ಲ ಎಂದು ತುಂಬ ವೇದನೆಯಾಗುತ್ತಿತ್ತು. ಸಾಲು ಮರಗಳ ಆಗಮನದಿಂದಾಗಿ ಈಗ ಇಲ್ಲಿಗೆ ಹಕ್ಕಿಗಳೂ ಬಂದು ಕೂಡುತ್ತಿವೆ. ಮೊದಲಿನಷ್ಟಲ್ಲವಾದರೂ ನಷ್ಟವಾಗಿ ಹೋದ ಭಾಗ್ಯ ಮತ್ತೆ ಕಿಂಚಿತ್ತಾದರೂ ಬರುವಂತಾಯಿತಲ್ಲ ಎಂದೇ ನನಗೆ ಸಂತೋಷ. ಅಪರೂಪವಾಗಿದ್ದ ಗೂಬೆಯ ಸದ್ದು ಈಗ ಮಧ್ಯರಾತ್ರಿಯಲ್ಲಿ ಕೇಳಿಸುವಂತಾಗಿದೆ. ಮಕ್ಕಳಾಗಿದ್ದಾಗ ನಮಗೆ ಗೂಬೆಯ ಸದ್ದು ಕೇಳಿದಾಗ ಎದೆ ತಲ್ಲಣಗೊಳ್ಳುತ್ತಿತ್ತು. ಮೊದಲೇ ಹಳ್ಳಿ, ವಿದ್ಯುತ್ತಿನ ಸುಳುವಿಲ್ಲ. ಕಗ್ಗತ್ತಲ ಇರುಳನ್ನು ಭೇದಿಸಿಕೊಂಡು ಬರುತ್ತಿದ್ದ ಗೂಬೆಯ ಗುಹು ಗುಹು ಕೇಳಿದಾಗ ಯಾರ ಎದೆ ತಾನೇ ಅಲುಗುವುದಿಲ್ಲ. ಆದರೆ ಚಳಿಗಾಲ ಬಂದ ಮೇಲೆ ವಸಂತ ಋತು ಬರಲು ಏನು ತಡ? ಗೂಬೆಯ ಗುಹುಗುಹು ಸದ್ದು, ಹಕ್ಕಿಯೊಂದು ಅದರ ಬಾಯಿಗೆ ಸಿಕ್ಕಿ ಭಯದಿಂದ ಪಟಪಟ ರೆಕ್ಕೆ ಬಡಿಯುವ ಸದ್ದು ಮರೆಯಾಗುವ ವೇಳೆಗೆ ಕೋಳಿಯ ಕೂಗು. ಗಡಿಯಾರಕ್ಕೆ ಅಲಾರಾಂ ಸೆಟ್ ಮಾಡಿದ ಹಾಗೆ ಬೆಳಗಾಯಿತೆಂದು ನಮಗೆಲ್ಲ ಧೈರ್ಯ. ಜೊತೆಗೆ ಚಳಿಗಾಳಿ ಬೀಸಿ ರಗ್ಗಿನೊಳಗೆ ಮುದುರಿಕೊಂಡು ಮಲಗುವ ಪ್ರಯತ್ನ. ಅಷ್ಟರಲ್ಲಿ ಮನೆಯ ಹಿರಿಯರ ಗದರಿಕೆ, ಬೆಳಗಾಯಿತಲ್ಲೋ, ಎಷ್ಟು ಹೊತ್ತು ಮಲಗುವುದು, ಏಳು ಎಂದು ಕೂಗು. ಕೋಳಿ ಕೂಗಿ ತೇಳು ಕಂದ, ಹೆಚ್ಚು ಮಲಗಲೇನು ಚಂದ ಎಂಬ ರಾಜರತ್ನಂ ಅವರ ಶಿಶುಗೀತೆಯ ನೆನಪು. ಆದರೆ ಈಗ ಕನ್ನಡ ಶಿಶುಗೀತೆ ಹೇಳುವವರು ಯಾರಿದ್ದಾರೆ? ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ ಎಂಬ ಹಾಡು ಯಾರಿಗೆ ಬೇಕು? ಈಗ ಮಕ್ಕಳಿಗೆ ಬಣ್ಣದ ತಗಡಿನ ತುತ್ತೂರಿಯ ಪರಿಚಯವೇ ಇಲ್ಲ. ಇದ್ದರೂ ಅದು ಅಂಗಡಿಯಲ್ಲಿ ಸಿಗುವುದಿಲ್ಲ.
ಸಿಗುವುದಾದರೂ ಅದು ಒಂದು ಕಾಸಿಗೆ ಸಿಗುವುದೇ ಇಲ್ಲ. ಆಗ 1 ರೂಪಾಯಿಗೆ 16 ಆಣೆ, ಒಂದು ಆಣೆಗೆ 12 ಕಾಸು ಎಂದರೆ 1 ರೂಪಾಯಿಗೆ 192 ಕಾಸು. 1 ರೂಪಾಯಿಯ 192ನೆಯ ಒಂದು ಭಾಗಕ್ಕೆ ಈಗ ತಗಡಿನ ತುತ್ತೂರಿ ಇರಲಿ, ತಗಡಿನ ಕಿಲುಬೂ ಸಿಕ್ಕುವುದಿಲ್ಲ. ಎಲ್ಲವನ್ನೂ ದುಬಾರಿಯಾಗಿ ಮಾಡುವುದು, ಎಲ್ಲ ಸುಖವನ್ನು ಕೃತಕವಾಗುವ ಹಾಗೆ ಪರಿವರ್ತಿಸುವುದು ಇಂದಿನ ನಾಗರಿಕತೆಯ ರೀತಿ. ಇಂದು ಬಣ್ಣದ ತಗಡಿನ ತುತ್ತೂರಿಯಾಗಲಿ, ಕನ್ನಡದ ಹಾಡಾಗಲಿ ಯಾರಿಗೂ ಬೇಡ. ಹೆಚ್ಚು ಮಲಗಲೇನು ಚಂದ ಎಂದು ಯಾರೂ ಹೇಳುವುದಿಲ್ಲ. ಬ್ಯಾ ಬ್ಯಾ ಬ್ಲ್ಯಾಕ್ ಶೀಪ್ ಎಂದರೇನೇ ಈಗ ಚಂದ. ಅಷ್ಟೇ ಅಲ್ಲ, ಕೋಳಿ ಕೂಗಿ ತೇಳು ಕಂದ ಎಂದು ಹೇಳಿದರೆ ಯಾರಿಗೂ ಅದು ಅರ್ಥವಾಗುವುದೇ ಇಲ್ಲ. ಕೋಳಿ ಕೂಗುತ್ತಾ ಡ್ಯಾಡಿ ಎಂದು ಕೇಳುತ್ತಾನೆ ಮುದ್ದು ಕುಮಾರ. ಬೆಳಗಾಗ ವ್ಯಾನಿನಲ್ಲಿ ಕೋಳಿಗಳ ಕಾಲು ಕಟ್ಟಿ ಉದ್ದಕ್ಕೂ ನೇತು ಹಾಕಿ ತುಂಬಿಕೊಂಡು ಹೋಗುವ ದೃಶ್ಯವನ್ನು ನೋಡಿದ ಇಂದಿನ ಮಕ್ಕಳಿಗೆ ಕೋಳಿಗಳು ಮೂಕಜಂತುಗಳು ಎಂದೇ ಅನಿಸಿಕೆ. ಭಾರೀ ಹುಂಜವೊಂದು ಜಂಬದಿಂದ ಕೊರಳನ್ನು ನಿಗುರಿಸಿಕೊಂಡು ಕ್ವಕ್ ಕ್ವಕ್ ಎನ್ನುತ್ತಾ ಇತ್ತ ಅತ್ತ ತಿರುಗಿ ನೋಡಿ ಆಮೇಲೆ ಜಗವೆಲ್ಲ ಆಲಿಸುವಂತೆ ಕೊಕ್ಕೊಕ್ಕೋ ಎಂದು ಕೂಗುವುದನ್ನು ಕೇಳುವ, ಅದರ ಭಂಗಿಯನ್ನು ಅವಲೋಕಿಸುವ ಅದೃಷ್ಟ ಈಗಿನವರಿಗೆ ಇಲ್ಲ. ನಗರದಲ್ಲಿರಲಿ, ಹಳ್ಳಿಯಲ್ಲೂ ಬೆಳಗಾಗುತ್ತಲೇ ಕೂಗುವ ಹುಂಜಗಳಿಲ್ಲ. ಜಂಬದ ಕೋಳಿ ಎಂಬ ಮಾತಿಗೆ ಈಗ ಅರ್ಥವಿಲ್ಲ. ಈಗಿನ ಕೋಳಿಗಳು ಅಥವಾ ಹುಂಜಗಳು ಕೂಗಿದರೇನು ಬಿಟ್ಟರೇನು, ಅವು ಆಹಾರವಾಗಿ ಒದಗುವಂತಿದ್ದರೆ ಸಾಕು. ಹುಂಜದ ನೆರವಿಲ್ಲದೆಯೇ ಕೋಳಿಗಳು ಮೊಟ್ಟೆ ಇಡುತ್ತಿದ್ದರೆ ಚೆನ್ನ ಎನ್ನುವುದು ಈಗಿನ ಜನರ ಮನೋಧರ್ಮ. ಇದರಿಂದ ನಮಗೇನು ಪ್ರಯೋಜನ, ಇದನ್ನು ತಿಂದು ಮುಗಿಸಿಬಿಡಿ ಎನ್ನುವುದು ಈಗಿನ ಧೋರಣೆ. ಎಲ್ಲ ಕಾಲಧರ್ಮ. ಕೋಡಗನ ಕೋಳಿ ನುಂಗಿತ್ತ ಎಂಬ ಶಿಶುನಾಳ ಶರೀಫರ ಗೀತೆಯ ಹಾಗೆ. ಕೋಡಗನನ್ನಾದರೂ ಈಗಿನವರು ನೋಡಿದ್ದಾರು, ಆದರೆ ಅಂಥ ಕೋಳಿಯನ್ನು, ಕೋಡಗನನ್ನೇ ನುಂಗುವ ಛಾತಿ ಇರುವ ಕೋಳಿಯನ್ನು ಅವರು ಕಂಡಿಲ್ಲ. ಹೊತ್ತಿಗೆ ಅವರ ಪ್ರಕಾರ ಬೆಲೆ ಇಲ್ಲ. ಕೋಳಿ ಇಲ್ಲದಿದ್ದರೆ ಬೆಳಕು ಹರಿಯುವುದಿಲ್ಲವೇ ಎಂದಾರು ಆ ಮಂದಿ. ಇಂದು ಬೆಳಗ್ಗೆ ನನಗೆ ಯಾಕೆ ಇಂಥ ವಿಚಾರವೆಲ್ಲ ಬರುತ್ತಿದೆ? ಕಾಲಧರ್ಮ ಎಂದುಕೊಳ್ಳಲೇ? ಹಾಂ, ಈ ಕಾಲ ಯಾವುದು ಎಂದರೆ ಮಳೆಗಾಲವೇ, ಚಳಿಗಾಲವೇ, ಬೇಸಿಗೆಯೇ, ಅಥವಾ ಇದು ಕೆಟ್ಟ ಕಾಲ, ಕಲಿಕಾಲ ಎನ್ನೋಣವೇ? ಆದರೆ ಆ ಕಾಲವನ್ನೆಲ್ಲ ಸ್ವಾಮಿ, ನಾನು ಕೇಳಿದ್ದು ಋತುವಿನ ವಿಚಾರ. ಪಾಶ್ಚಾತ್ಯರ ಪ್ರಕಾರ ನಾಲ್ಕೇ ಋತು: ವಸಂತ, ಬೇಸಗೆ, ಶರತ್, ಹೇಮಂತ. ಆದರೆ ಭಾರತದವರಾದ ನಾವು ಸೂಕ್ಷ್ಮಜೀವಿಗಳು. ನಾವು ವರ್ಷದಲ್ಲಿ 6 ಬಗೆಯ ಹವಾಗುಣವನ್ನು ಕಾಣುತ್ತೇವೆ. ನಾವು ಹುಡುಗರಾಗಿದ್ದಾಗ ನಮಗೆ ಇದನ್ನೆಲ್ಲ ಬಾಯಿಪಾಠ ಮಾಡಿಸುತ್ತಿದ್ದರು. ಚೈತ್ರ ವೈಶಾಖ ವಸಂತ ಋತು, ಜ್ಯೇಷ್ಠ ಆಷಾಢ ಗ್ರೀಷ್ಮ ಋತು, ಶ್ರಾವಣ ಭಾದ್ರಪದ ವರ್ಷ ಋತು, ಆಶ್ವಯುಜ ಕಾರ್ತೀಕ ಶರದ್ ಋತು, ಮಾರ್ಗಶಿರ ಪುಷ್ಯ ಹೇಮಂತ ಋತು, ಮಾಘ ಫಾಲ್ಗುಣ ಶಿಶಿರ ಋತು ಎಂದು ವರ್ಷದ 6 ಋತುಗಳನ್ನು ಅವು ಯಾವ್ಯಾವ ತಿಂಗಳುಗಳಲ್ಲಿ ಬರುತ್ತವೆಂಬುದನ್ನು ಹೇಳಿಕೊಡುತ್ತಿದ್ದರು. ಈಗ ನಮ್ಮ ಹುಡುಗರಿಗೆ ಆ ಋತುಗಳ ಹೆಸರುಗಳಿರಲಿ, ನಮ್ಮ ತಿಂಗಳುಗಳೂ ಗೊತ್ತಿರುವುದಿಲ್ಲ. ಬಾಯಲ್ಲಿ ಮಕ್ಕಳು ಮೊದಲು ತೊದಲಾಗಿ ನುಡಿಯತೊಡಗುವಾಗಲೇ ಅವರಿಗೆ ಜನವರಿ, ಫೆಬ್ರವರಿ, ಹಂಪ್ಟಿ ಡಂಪ್ಲಿ, ಬ್ಲ್ಯಾಕ್ ಶೀಪ್ಗಳ ಪರಿಚಯ. ಹೀಗೆಂದರೇನೆಂಬುದನ್ನೇ ಅರಿಯದ ಹಸುಳೆಗಳ ಧ್ವನಿ ಮುದ್ರಿಕೆಗಳಂತೆ ಧ್ವನಿ ಗುರುತುಗಳನ್ನು ಮಾಡಿಕೊಂಡು ಗ್ರಾಮಫೋನ್ ತಟ್ಟೆಯ ಹಾಗೆ ಭ್ರಮಿಸುತ್ತಾರೆ. ಆದರೆ ಈ ಹಾಡುಗಳು ಅವರ ಮನಸ್ಸಿನ ಆಳಕ್ಕೆ ಇಳಿಯುವುದಿಲ್ಲ, ಕಲ್ಪನೆಗೆ ಬರುವುದಿಲ್ಲ. ಅವರ ಸುತ್ತಣ ಪ್ರಕೃತಿಗೆ ಸಂಬಂಧವಿಲ್ಲದ ಈ ಮಾತು, ಈ ಹಾಡು ಈಗ ನಮ್ಮ ಮಕ್ಕಳದು. ಮಾತು ಹಾಡು ಇರಲಿ, ನನ್ನ ಮಾತಿನ ಜಾಡು ತಪ್ಪುತ್ತಿದೆ ಎಂದು ನಿಮಗನಿಸುತ್ತಿದೆಯಲ್ಲವೇ? ಬೆಳಗಾಗ ಇದೆಲ್ಲ ಯಾರಿಗೆ ಬೇಕು ಎನ್ನುತ್ತೀರಿ ನೀವು? ನಾನೇನು ಹೇಳಲು ಶುರು ಮಾಡಿದ್ದೆ? ಹಾ, ಶರದದ ಬೆಳಗಿನ ಚೆಲುವಿನ ವಿಚಾರ. ಪಟ್ಟಣದಲ್ಲಿರುವವರಿಗೆ ಯಾವ ಋತುವಿನ ಪರಿಚಯವೂ ಇರುವುದಿಲ್ಲ. ಮಳೆ, ಬಿಸಿಲು, ಚಳಿ ಇವು ಮೂರೇ ಅವರಿಗೆ ಗೊತ್ತು. ಇನ್ನು ಶರದದ ಚಂದ ಹೇಗೆ ಮನವರಿಕೆಯಾದೀತು? ಆದರೆ ಶರತ್ ಋತು ಬಂದ ಮೇಲೆ ಒಂದು ಬಗೆಯ ತಣ್ಣನೆಯ ಸುಳಿಗಾಳಿ ಬೀಸಿ ನನ್ನ ಮೈ ಮರೆಸುತ್ತದೆ. ಥಟ್ಟನೆ ನಾನು ಮಹಡಿಯ ಮೆಟ್ಟಿಲೇರಿ ಬಿಸಿಲು ಮಟ್ಟಿಗೆ ಹೋಗಿ ನಿಂತು ಆಗಸವನ್ನು ನಿಟ್ಟಿಸುತ್ತೇನೆ. ವರ್ಷ ಋತುವಿನಲ್ಲಿ ಮಳೆಯಲ್ಲಿ ತೊಯ್ದ ಸೂರ್ಯ ಹನಿಗಣ್ಣಿನಿಂದ ಭುವಿಯನ್ನು ನಿಟ್ಟಿಸುತ್ತಾನೆ. ಅವನ ಮುಂದೆ ನೀಲಿಯ ಆಗಸ, ಅದಕ್ಕೆ ಅಲ್ಲಲ್ಲಿ ತೇಪೆ ಹಾಕಿದ ಹಾಗೆ ಬಿಳಿಯ ಮೋಡಗಳ ಹಿಂಡು, ಬೆಳ್ಳಕ್ಕಿಗಳ ಸಾಲು. ಆಕಾಶದಲ್ಲಿ ಸೇನಾ ತುಕಡಿಯ ಹಾಗೆ ಧಾವಿಸುವಂತೆ ಈ ಬಿಳಿ ಮೋಡಗಳು ಓಡುತ್ತಿರುತ್ತವೆ. ಇವುಗಳದು ಬೆಳ್ಳಂ ಬಿಳುಪು. ಆದರೆ ಬೆಳ್ಳಿ ಮೋಡಗಳೆಂದು ಹೇಳಲು ನನ್ನ ಮನಸ್ಸು ಒಪ್ಪದು. ಇವಕ್ಕೆ ಬೆಳ್ಳಿಯ ಬಿಳುಪಿದ್ದರೂ ಲೋಹದ ಹಾಗೆ ಇವು ಗಡುಸಲ್ಲ, ಗಟ್ಟಿಯಲ್ಲ, ಅರಳೆಯಂತೆ ಮೃದು. ಮುಟ್ಟಿ ಪರೀಕ್ಷಿಸಬಹುದು ನಮ್ಮ ಕೈಗೆ ಸಿಗುವುದಾಗಿದ್ದರೆ. ಆದರೆ ಅವು ಹತ್ತ ಮೇಲೆ, ನೆತ್ತಿಯ ಮೇಲೆ, ನಾನು ಇಲ್ಲಿ ರಸಾತಳದಲ್ಲಿ, ಮನೆಯ ಮಾಡಿನ ಮೇಲೆ. ಅಲ್ಲೇ ಇದ್ರೂ ಹತ್ತಿರವೇ ಎನಿಸಿದ್ದೂ ಎಷ್ಟು ದೂರ, ಕಂಡರೂ ಕೈಗೆಟುಕದು, ಗೊತ್ತಿದ್ದೂ ಗೊತ್ತಿದೆ ಎನಿಸದು. ಬದುಕು ಹೀಗೆ ಅಲ್ಲವೇ? ನೀಲಿಯ ಹೊಳೆಯುವ ಪರದೆಯ ಮೇಲೆ ತೇಲಾಡುವ ಬಿಳಿ ಮೋಡವನ್ನು ನಿಟ್ಟಿಸುತ್ತಾ ನಾನು ಮೈ ಮರೆತಿರುವಾಗ ಪಕ್ಕದ ಮನೆಯ ಹುಡುಗ ಕೀಚಲು ಧ್ವನಿಯಲ್ಲಿ ಪಾಠ ಓದುವ ಸದ್ದು ಕಿವಿಗೆ ಬೀಳುತ್ತಿದೆ. ಕೆಲವರು ದೇವರ ಪ್ರಾರ್ಥನೆಯ ಮಂತ್ರವನ್ನು ಕಿವಿಗಡಚಿಕ್ಕುವ ಹಾಗೆ ಗಟ್ಟಿಯಾಗಿ ಒದರುತ್ತಾರೆ, ಗಂಟೆ ಹೊಡೆಯುತ್ತಾರೆ, ಜಾಗಟೆ ಬಾಜಿಸುತ್ತಾರೆ.
ದೂರದಲ್ಲಿ ಸ್ವರ್ಗದಲ್ಲಿರುವ ದೇವರಿಗೆ ಕೇಳಿಸುವಂತಾಗಬೇಡವೇ ಎಂಬುದವರ ಭಾವನೆ ಇರಬೇಕು. ಮಕ್ಕಳೂ ಹಾಗೆಯೇ ಎಷ್ಟು ಗಟ್ಟಿಯಾಗಿ ಪಾಠ ಓದಿದರೆ ಅಷ್ಟರ ಮಟ್ಟಿಗೆ ಮನಸ್ಸಿನಲ್ಲಿ ಅದನ್ನು ಗಟ್ಟಿಸಿದ ಹಾಗೆ ಎಂದು ಹಿರಿಯರ ಭಾವನೆ. ಗಟ್ಟಿಯಾಗಿ ಓದೋ ಎಂದು ಆಗಾಗ ಅವರು ಎಚ್ಚರಿಸುತ್ತಿರುತ್ತಾರೆ. ಗಟ್ಟಿಯಾಗಿ ಓದಿದರೆ ಅವನು ಸುಮ್ಮನೆ ಪುಸ್ತಕದ ಮುಂದೆ ಕೂತಿಲ್ಲ ಎಂಬುದು ಅವರಿಗೆ ಮನವರಿಕೆಯಾಗುತ್ತದೆ. ಹಾಗೂ ಪಕ್ಕದ ಮನೆಯ ಹುಡುಗ ಅವನದೇ ಆದ ರಾಗದಲ್ಲಿ ಯಾವುದೋ ಪದ್ಯ ಓದುತ್ತಿದ್ದಾನೆ. ನಿಲ್ಲಿ ಮೋಡಗಳೇ ಎಲ್ಲಿಗೆ ಹೋಗುತ್ತಿದ್ದೀರಿ, ನಿಂತು ಮಳೆ ಸುರಿಸಿ ಎಂದು ಕವಿ ಮೋಡಗಳನ್ನು ಸಂಬೋಧಿಸಿ ಹೇಳುತ್ತಿದ್ದಾರೆ. ಮೋಡ ಇರುವುದು ಮಳೆ ಸುರಿಸುವುದಕ್ಕೆ ಎಂದೇ ನಮ್ಮೆಲ್ಲರ ಭಾವನೆ. ಅದು ನಿಜವೇ. ಪ್ರಪಂಚದಲ್ಲಿ ಪ್ರತಿಯೊಂದು ವಸ್ತುವಿಗೂ ದೇವರು ಒಂದೊಂದು ಕರ್ತವ್ಯ ನೇಮಿಸಿರುತ್ತಾನೆ. ಗಾಳಿಯ ಧರ್ಮ ಬೀಸುವುದು, ಸದಾ ಚಲಿಸುವುದು. ಗಾಳಿ ಬೀಸದೆ ನಿಂತಾಗ, ಸ್ತಬ್ಧವಾದಾಗ ಏನೋ ಒಂದು ಬಗೆಯ ದುಗುಡ. ನೀರೂ ಹರಿಯುತ್ತಿರಬೇಕು. ನಿಂತ ನೀರು ಕೆಟ್ಟು ಹೋಗುತ್ತದೆ. ನಮ್ಮ ಸರ್ಕಾರಗಳು ಭಾರೀ ಭಾರೀ ಕಟ್ಟೆ ಕಟ್ಟಿ ಹರಿಯುವ ನದಿಯ ನೀರನ್ನು ನಿಲ್ಲಿಸತೊಡಗಿನಿಂದಾಗಲೇ ದೇಶದಲ್ಲಿ ಕಷ್ಟ ಶುರುವಾಯಿತು. ನೀರಿಗಾಗಿ ನೆರೆಹೊರೆಯವರ ಜಗಳ. ಸೂರ್ಯ ಬೆಳಕನ್ನು ಬಿಸಿಲನ್ನು ಚೆಲ್ಲಬೇಕು, ಸಂಜೆಯಾಗುತ್ತಲೇ ಮುಳುಗಬೇಕು. ಸಾಯೋ ಮುದುಕ ಸಂಜೆ ಸೂರ್ಯ, ನೆಗ್ತಾ ನಿಲ್ಲ ಇವನಿಗೇನು ಕಾರ್ಯ ಎನ್ನುತ್ತಾರೆ ಕವಿ. ಹಾಗೆಯೇ ಮೋಡವೂ ಮಳೆ ಸುರಿಸಬೇಕು, ಯೌವನದಲ್ಲಿ ಪ್ರೀತಿಸಬೇಕು ಅಲ್ಲವೇ? ಮೋಡ ತನ್ನ ಕರ್ತವ್ಯ ನಿರ್ವಹಿಸದೆ ಮಳೆ ಸುರಿಸದೆ ನಿಲ್ಲುವುದೆಂದರೇನು? ಆದರೆ ಯೌವನದಲ್ಲಿ ನಲ್ಲೆಯಲ್ಲಿ ತೋರಿಸಿದಂಥ ಗಾಢವಾದ ಪ್ರೀತಿಯನ್ನು ಕಾಮವನ್ನು ಇಳಿ ವಯಸ್ಸಿನಲ್ಲಿ ತೋರಿಸಲಾದೀತೆ? ಶರದದ ಮೋಡವೂ ಹಾಗೆಯೇ. ಯೌವನದ ಕಾಲದಲ್ಲಿ ಹನಿಗರೆಯುವ ಕಪ್ಪನೆಯ ಮೇಘರಾಜ ಮದಿಸಿದ ಆನೆಯ ಹಾಗೆ ಹೊಳೆಯುತ್ತಾ, ಕೋಲ್ಮಿಂಚಿನ ಬಾವುಟ ಬೀಸುತ್ತಾ, ಮದ್ದಳೆಯ ಹಾಗೆ ಮೊಳಗುತ್ತಾ, ಆಲಿಕಲ್ಲುಗಳನ್ನು ಚೆಲ್ಲಾಡಿ ಆಕಾಶದಿಂದ ಇಳಿಗೆ ಇಳಿದು ಬರುತ್ತಾನೆ. ಕಾಳಿದಾಸನ ಭಾಷೆಯಲ್ಲಿ, ಪರಮೇಶ್ವರ ಭಟ್ಟರ ಕನ್ನಡದಲ್ಲಿ, ಮಿಂಚಿನ ಹಗ್ಗವನ್ನೆಳೆದು ಕಟ್ಟಿ ಕಾಮನ ಬಿಲ್ಲಿನ ಹೆದೆಯೇರಿಸಿ ಹರಿತವಾದ ನೀರಿನ ಹನಿಗಳನ್ನು ಎರಚುತ್ತಾ ಗುಡುಗು ಮದ್ದಲೆ ಬಾರಿಸುತ್ತಾ ಬರುತ್ತಾನಂತೆ ಮಳೆಯ ಸೈನಿಕ. ಮಳೆ ಸುರಿಸಿ ಮೈಭಾರವನ್ನೆಲ್ಲ ಇಳಿಸಿಕೊಂಡು ಸಣ್ಣಗಾದ ಮೋಡರಾಯ ತನ್ನ ಉಡುಪುಗಳನ್ನೆಲ್ಲ ಕಿತ್ತೆಸೆದು ಲೀಲಾಜಾಲವಾಗಿ ಆಕಾಶದಲ್ಲಿ ಈಸಾಡುತ್ತಿರುವನೇನೋ ಎನ್ನುವ ಹಾಗೆ ಗೋಚರಿಸುತ್ತಾನೆ ಶರದೃತುವಿನಲ್ಲಿ. ತೆಗೆದುಕೋ ನೀ ಕೊಟ್ಟ ವಸ್ತ್ರವಿಲಾಸ ಎಂದು ಸೂರ್ಯನತ್ತ ಎಲ್ಲವನ್ನೂ ಬಿಸುಡುತ್ತಾನೆ ಮೇಘರಾಯ. ಗಾಳಿಯಲ್ಲಿ ಎಲ್ಲೆಲ್ಲೂ ಹಾರಾಡುವ ವಸ್ತ್ರವಿಲಾಸವೇ ಈ ಬಿಳಿ ಮೋಡಗಳೇನೋ ಎನ್ನಿಸಿದರೂ ಆಶ್ಚರ್ಯವಿಲ್ಲ. ಹೀಗೆ ಕಾಮವನ್ನೆಲ್ಲ ಕಳೆದುಕೊಂಡು ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನು ತೊರೆದು ಮಿಂಚಿನ ಬಾರುಕೋಲನ್ನು ಬಿಸಾಡಿ ಮದ್ದಳೆಯನ್ನು ಕುಕ್ಕಿ ತಕತೈ ಮಾಡುತ್ತಾ ಗಾಳಿ ಎಲೆಗಳ ಮೇಲೆ ಲೀಲಾಜಾಲವಾಗಿ ಕುಣಿದಾಡುತ್ತಾ ಬರುತ್ತಾನೆ ಮೋಡರಾಯ ಶರದದಲ್ಲಿ. ಐಶ್ವರ್ಯವನ್ನೆಲ್ಲ ಕಳೆದುಕೊಂಡು ಬಡವಾದ ಚಾರುದತ್ತನ ಹಾಗೆ. ಅವನಲ್ಲಿ ಮತ್ತೆ ಮಳೆಯನ್ನು ಬೇಡಿದರೆ ಅವನೆಲ್ಲಿ ಕೊಟ್ಟಾನು? ಕೊಡಲು ಅವನಲ್ಲಿ ಇರುವುದಾದರೂ ಏನು?
ಆದ್ದರಿಂದ ಶರತ್ಕಾಲದಲ್ಲಿ ಎಲ್ಲಿ ಹೋಗುವಿರಿ ನಿಲ್ಲಿ ಮೋಡಗಳೇ ನಿಂತು ಮಳೆಯ ಚೆಲ್ಲಿ ಎಂಬ ಕವನವನ್ನು ಉಚ್ಚರಿಸಿದರೆ ಅವೇನೋ ನಿಂತಾವು, ಆದರೆ ಹನಿ ಚೆಲ್ಲಲಾರವು. ಆಗ ಮಳೆ ಯಾರಿಗೆ ಬೇಕು? ಕೆರೆಕಟ್ಟೆಗಳೆಲ್ಲ ತುಂಬಿ ಹಸಿರು ಪೈರುಗಳು ಧಾನ್ಯದ ಕಿರೀಟ ಧರಿಸಿ ಮಂದವಾದ ಗಾಳಿಯಲ್ಲಿ ತಲೆಯಾಡಿಸುತ್ತಾ ನಿಂತಿರುವುದನ್ನು ನೋಡುತ್ತಾ ಆನಂದಿಸುವ ಮೋಡದ ಮೈ ಹಗುರ, ಮನ ಹಗುರ. ನಮಗೆ ಹಳ್ಳಿಯ ಹುಡುಗರಿಗೆ ಎಂದರೆ ನಾವು ಹುಡುಗರಾಗಿದ್ದಾಗ ಶಾಲೆ ಬಿಟ್ಟೊಡನೆ ಹೊರಗೋಡಿ ಆಕಾಶದ ಕಡೆಗೆ ನೋಡಿ ಕೈ ಚಪ್ಪಾಳೆ ಇಕ್ಕಿ ಕುಣಿಯುವಷ್ಟು ಆನಂದ. ನಮ್ಮೊಂದಿಗೆ ಮೋಡಗಳು ಜೂಜಾಟಕ್ಕೆ ಬಂದಿರುವೆಯೋ ಎಂಬ ಹಾಗೆ. ನಾವಿಲ್ಲಿ ಧರೆಯ ಮೇಲೆ, ಮೋಡಗಳು ಮೇಲೆ ಆಗಸದಲ್ಲಿ ಎಂಬ ಭಾವನೆಯೇ ಬಾರದು ನಮಗೆ ಆಗ. ಅಗೋ ನೂಲೇಣಿಯನ್ನೆಸೆತು ರೊಯ್ಯನೆ ಅದು ನೆಗೆದು ನೆಟ್ಟಗೆ ಸೆಟೆದು ನಿಂತಾಗ ಸರಸರನೆ ಅದರ ಮೇಲೇರಿ ಮೋಡದ ಕೈ ಹಿಡಿದು ಕುಣಿದಾಡುತ್ತಿದ್ದೇವೇನೋ ಎಂದೇ ನಮಗೆ ಭಾಸ. ಮನಸ್ಸಿನಲ್ಲಿ ಏನನ್ನಾದರೂ ಕಲ್ಪಿಸಿಕೊಳ್ಳುವುದಕ್ಕೇನು ಕಷ್ಟ? ಮನಸ್ಸಿನದೇ ಬೇರೆ ರಾಜ್ಯ. ಮನಸ್ಸು ಸ್ವರ್ಗವೆಂದರೆ ಅದು ಸ್ವರ್ಗ, ನರಕವೆಂದುಕೊಂಡರೆ ನರಕ ಎಂದಿದ್ದಾನೆ ಮಿಲ್ಟನ್. ಮನಸ್ಸಿಗೆ ಕಲ್ಪನೆಯ ಶಕ್ತಿ ಇರುವವರೆಗೂ ನಮಗೆ ಕ್ಷಣಕ್ಕೊಂದು ನಾಟಕ, ಚಲನಚಿತ್ರ ಎಲ್ಲ ನಮ್ಮ ಕಣ್ಣ ಮುಂದಿನ ಪ್ರದರ್ಶನ. ಕ್ಷಣಕ್ಕೊಂದು ನಾಟಕ, ಚಲನಚಿತ್ರ ಎಂದಾಗ ಮೋಡಗಳ ಆಟ ನೆನಪಾಗುತ್ತದೆ. ನಮ್ಮ ಚಿತ್ರಮಂದಿರಗಳು ಬೆಳಗಿನ ಪ್ರದರ್ಶನ, ಮ್ಯಾಟಿನಿ, ಸಂಜೆ ಮತ್ತು ರಾತ್ರಿ ಆಟಗಳನ್ನು ತೋರಿಸುತ್ತವೆ. ಮೋಡಗಳದು ಸದಾ ಚಿತ್ರವಿಚಿತ್ರ ಪ್ರದರ್ಶನ. ಗೊತ್ತಾದ ಒಂದೇ ಚಿತ್ರವನ್ನೇನೂ ಅವು ತೋರಿಸುವುದಿಲ್ಲ. ಕ್ಷಣಕ್ಷಣಕ್ಕೂ ಬದಲಾಗುವ ಚಿತ್ರ, ದೃಶ್ಯಮಾಲೆ ಎಲ್ಲ ಉಚಿತ. ನೋಡುವ ಕಣ್ಣಿರಬೇಕು, ಊಹಿಸಿಕೊಳ್ಳುವ ಮನಸ್ಸೊಂದಿರಬೇಕು ಅಷ್ಟೇ. ಮಳೆಗಾಲದ ಮೇಘರಾಶಿ ಮದಿಸಿದ ಆನೆಯಂತೆ ಘೀಳಿಡುತ್ತಾ ಸಾಗುವುದನ್ನು ನೋಡಿದಾಗ ಅರಿಸೇನೆಯನ್ನು ತರಿದು ಹಾಕುವುದಕ್ಕೆ ಸೇನೆಯೊಡನೆ ರಾಜ ಹೊರಟಿದ್ದಾನೇನೋ ಎನಿಸುತ್ತದೆ. ಆದರೆ ಶರದದ ಮೋಡಗಳು ಆ ರೀತಿಯಲ್ಲ. ತುಂಡು ತುಂಡಾಗಿ ಹಂಚಿಕೊಳ್ಳುವ, ಕರಗುವ, ಕೂಡುವ ಅರಳೆಗಳಂತಾಗಿ ಸಾಗುವ ಮೋಡಗಳು ಒಮ್ಮೊಮ್ಮೆ ಒಂದೊಂದು ರೂಪು ತಳೆಯುತ್ತವೆ. ಒಮ್ಮೆ ಬೆಳ್ಳನೆಯ ಕುರಿಹಿಂಡು, ಇನ್ನೊಮ್ಮೆ ಖಡ್ಗಮೃಗಗಳ ಹಾಗೆ, ಮತ್ತೊಮ್ಮೆ ವನಶ್ರೇಣಿಯಂತೆ, ಸ್ವಲ್ಪ ಬಿಳಿ ಕಪ್ಪು ಛಾಯೆ ತಳೆದಾಗ ಹಿಮಾಲಯದ ಹಾಗೆ, ಮಗುದೊಮ್ಮೆ ಚಿನ್ನದ ತೇರನ್ನೇರಿ ಊರಿನಲ್ಲಿ ಹೊರಟ ಸೂರ್ಯದೇವನ ಹಾಗೆ. ಅಪರೂಪವಾಗಿ ಹೆಚ್ಚಿನ ಮೋಡಗಳು ಒಂದುಗೂಡಿ ಇನ್ನೂ ಕಪ್ಪಾದಾಗ ಯುದ್ಧಕ್ಕಾಗಿ ಸಂದಣಿಸಿದ ಆಧುನಿಕ ಟ್ಯಾಂಕರುಗಳ ಹಾಗೆ, ಭೂಮಿಯ ಮೇಲೆ ಎಗರುತ್ತಿರುವ ರಾಕ್ಷಸರ ಹಿಂಡಿನ ಹಾಗೆ, ಕೃಷ್ಣ ಸಾರಥ್ಯದ ರಥವೇರಿ ನಿಂತ ಅರ್ಜುನ ತನ್ನ ಗಾಂಡೀವವನ್ನು ಟೇಂಕರಿಸಿದ ಹಾಗೆ, ಮೆಟ್ಟಿಲ ಸಾಲುಗಳನ್ನು ತೊಟ್ಟು ನಿಂತ ಬೆಟ್ಟದ ಮೇಲೆ ಮೆರೆಯುವ ಎತ್ತರದ ಗೋಪುರದ ದೇಗುಲದ ಹಾಗೆ, ಸಿಂಹ ಹಾರಿದ ಹಾಗೆ, ಉಪ್ಪರಿಗೆ ಮನೆಯೊಂದು ತಲೆ ಎತ್ತಿ ನಿಂತಂತೆ. ಹೀಗೆ ನಮ್ಮ ಊಹಾಲೋಕಕ್ಕೆ ಕೊನೆಯಲ್ಲಿ.
ಒಟ್ಟಿನಲ್ಲಿ ಶರದದ ಮೋಡಗಳ ಚಂದವೇ ಚಂದ. ಅಷ್ಟಲ್ಲದೆ ಕಾಳಿದಾಸ ಹೇಳುತ್ತಾನೆಯೇ ಹೀಗೆ, SVP ಅವರ ಮಾತಿನಲ್ಲಿ: ಬೆಳ್ಳಿಯಂತೆ ಶಂಖದಂತೆ ಬಿಸಜ ಸೂತ್ರ ರಾಜಿಯಂತೆ ನೀರು ಸುರಿಸಿ ಹಗುರವಾಗಿ ಬೆಳ್ಳಗಿರುವ ಮುಗಿಲ ಸಂತೆ, ಗಾಳಿ ಬೀಸಲತ್ತಲಿತ್ತ ಚದರಿ ತೇಲಿ ಹೋಗುತ್ತಿರಲು ನೂರು ಚಾಮರಂಗಳಿಂದ ಸೇವೆಗೊಳ್ಳುವ ಅರಸನಂತೆ ರಮ್ಯವಾಗಿ ತೋರುತಿಹುದು ಕಣ್ಣಿಗೀ ನಭೋಂಗಣ. ಶರತ್ಕಾಲ ಕಳೆದು ಹೇಮಂತ ಬರುವ ವೇಳೆಗೆ ಎಲ್ಲಿ ಹೋಗುತ್ತವೋ ಈ ಮೋಡಗಳ ಹಿಂಡು. ಆ ಕಾಲದಲ್ಲಿ ಆಕಾಶ ಸಾಮಾನ್ಯವಾಗಿ ಬರಿದೇ ಬರಿದು. ಬಣಗುಡುವ ಕಡುನೀಲಿ ಆಕಾಶ, ಬಿಸಿಲನ್ನೇ ಉತ್ಕಟಗೊಳಿಸುವ ಮೆಲುಗಾಳಿ, ಚುಮುಚುಮು ಚಳಿ. ಸೂರ್ಯ ಚುರುಗಟ್ಟಿದರೂ ಅವನಿಗೂ ಮಂಕು. ಸಂಜೆಯಾಗುತ್ತಲೇ ಕವಿಯುವ ಕತ್ತಲು ಥಟ್ಟನೆ ಕಪ್ಪನೆ ಕಂಬಳಿ ಹರವಿದ ಹಾಗೆ. ರಾತ್ರಿಯ ನಕ್ಷತ್ರಗಳಿಗೂ ಚಳಿಯ ಚುಮುಚುಮು ಕವಚ, ಥಳಥಳಗುಟ್ಟುವ ಮಂಕುತನ, ಚಂದ್ರನಿಗೂ ಜೊಂಪು. ಮಾಘ ಫಾಲ್ಗುಣ ಕೇಳಲೇಬೇಡಿ. ಶಿಶಿರಂ ಹಿಮಂ ತುಷಾರಂ ಮಿಹಿಕಾ ನೀಹಾರ ಈ ಮಂಜು ಎನ್ನುತ್ತಾನೆ ಕವಿ. ಬರಲಿರುವ ವಸಂತನನ್ನು ನೆನೆಯುತ್ತಾ ಗಾಳಿ ಗಿರಗಿರನೆ ತಿರುಗಿ ಧೂಳೆಬ್ಬಿಸಿ ಕಣ್ಣಿಗೆರಚಿ ಹುಚ್ಚೆದ್ದು ಕುಣಿಯುತ್ತದೆ. ಎಲ್ಲೆಲ್ಲೂ ಧೂಳೇ ತುಂಬಿದಾಗ ಆಕಾಶದಲ್ಲೇನು ಕಂಡೀತು ಮಣ್ಣು. ವಸಂತದಲ್ಲಾರಂಭಿಸಿ ಶರತ್ಕಾಲದವರೆಗೂ ಗಂಟಲು ಕಟ್ಟಿಕೊಳ್ಳುವವರೆಗೂ ಕಿರುಚಾಡುವ ಕೋಗಿಲೆಗೆ ಗಂಟಲು ಪೂರ್ತಿ ಕಟ್ಟಿ ಹೋಗುತ್ತದೆ. ಕೋಗಿಲೆ ಶಬ್ದರೂಪಿ. ಶಬ್ದವೇ ಇಲ್ಲದಾಗ ಅದೂ ನಿಶ್ಶರೀರಿ. ತನ್ನ ಧ್ವನಿಯನ್ನು ಕೇಳಿ ತನ್ನ ರೂಪದ ಬಗ್ಗೆ ಬಗೆಬಗೆಯ ಕನಸು ಕಾಣುತ್ತಾ ತನ್ನನ್ನು ನೋಡಲು ಬರುವವರಿಗೆ ತನ್ನ ನಿಜರೂಪ ನೋಡಿದಾಗ ನಿರಾಶೆಯಾದೀತೆಂದು ಹೆದರಿ ಯಾವಾಗಲೂ ಯಾರ ಕಣ್ಣಿಗೂ ಕೋಗಿಲೆ ಕಾಣಿಸಿಕೊಳ್ಳುವುದೇ ಇಲ್ಲ. ನನ್ನ ಧ್ವನಿಯೇ ನನ್ನ ಶರೀರ ಎಂದು ಕೂಗಿ ಸಾರುವ ಕೋಗಿಲೆಯ ಧ್ವನಿ ಅಡಗಿ ಹೋದಾಗ ಅದು ಇಲ್ಲದಂತೆಯೇ. ಬಾರೋ ನಾವಾಡುವ ಬಾರೋ ಸಾರಿತು ಸುಗ್ಗಿಯ ತಿಂಗಳಿದೋ ಎಂದು ಶಿಶಿರ ಕಳೆಯುತ್ತಿದ್ದಂತೆಯೇ ಶಾಲೆಯಲ್ಲಿ ನಾವು ಹುಡುಗರು ಹಾಡುತ್ತಿದ್ದೆವು. ಆದರೆ ಈಗಿನ ನಗರವಾಸಿ ಮಕ್ಕಳಿಗೆ ಸುಗ್ಗಿ ಎಂದರೇನೆಂಬುದೇ ಗೊತ್ತಿಲ್ಲ. ಇನ್ನು ಸುಗ್ಗಿಯ ಕಾಲದ ಹಿಗ್ಗೆಲ್ಲಿ, ವಿನೋದವೆಲ್ಲಿ? ನಾವು ಮಕ್ಕಳಾಗಿದ್ದಾಗ ಮಳೆಗಾಲದ ಮೋಡದ ಕೆಳಗೆ ಸದಾ ನಮ್ಮ ಲೀಲಾ ವಿನೋದ. ಕಪ್ಪು ಮೋಡದ ಹೆಡೆಯ ಅಡಿಯಲ್ಲಿ ತಲೆಯಾಡಿಸಿ ತೇಲಾಡುವ ಗಾಳಿಪಟದ ಆಟ. ಅನಂತರ ಶರದದ ಮೋಡದ ಚೆಲುವಿನ ನೋಟ, ಸುಗ್ಗಿಯ ಕುಣಿತ, ಸಮೃದ್ಧಿಯ ಸಂತೋಷ. ಆದರೆ ಈಗ ಇದೆಲ್ಲ ನೆನಪು ಮಾತ್ರ. ನಗರದ ಬೀದಿಗಳ ಆಚೀಚೆ ಆಕಾಶವನ್ನೇ ಚುಂಬಿಸುವಂತೆ ಎದ್ದು ನಿಂತ ಮನೆಗಳ ಸಾಲಿನ ನಡುವೆ ಹಲ್ಲು ಕಿರಿಯುತ್ತಿರುವ ಆಕಾಶ. ಅದು ಆಕಾಶವಲ್ಲ, ನೋವಿನಿಂದ ಮುನುಗರೆಯುವ ಪ್ರಕೃತಿಯ ದಾರುಣ ಚಿತ್ರ. ಶರತ್ಕಾಲದ ತುಂಡು ಬಿಳಿ ಮೋಡಗಳನ್ನು ಕಂಡು ಆನಂದಿಸುವಾಗ, ನಿಲ್ಲಿ ಮೋಡಗಳೇ ಎಲ್ಲಿ ಹೋಗುವಿರಿ, ನಿಂತು ಮಳೆಯ ಚೆಲ್ಲಿ ಎಂದು ನೆರೆಮನೆಯ ಹುಡುಗ ತನ್ನದೇ ಆದ ರಾಗದಲ್ಲಿ ರೀತಿಯಲ್ಲಿ ಪದ್ಯವನ್ನು ಗಟ್ಟಿಯಾಗಿ ಅರಚಿದಾಗ ನನ್ನಲ್ಲಿ ಹಳೆಯ ನೆನಪು ಮರುಕಳಿಸುತ್ತದೆ. ಹುರುಪು ಮೂಡುತ್ತಿದೆ, ಮೈ ಬಿಸಿಯಾಗಿ ಹುಡುಗುತನದ ಅನುಭವವಾಗುತ್ತಿದೆ. ಮತ್ತೆ ಆ ಕಾಲ ಬಂದೀತೆ ಎನಿಸುತ್ತದೆ. ನಮಸ್ಕಾರ.